ನಾಳೆ ಕರಾಳ ದಿನಾಚರಣೆಗೆ ಕರವೇ ಕಾರ್ಯಕರ್ತರು ಈಗ ಸಿದ್ಧರಾಗಿದ್ದಾರೆ. ಕಾರಣ, ನಾರಾಯಣಗೌಡರನ್ನ ಬಂಧಿಸಿರುವಂಥ ಹಿನ್ನೆಲೆಯಲ್ಲಿ ಈ ಒಂದು ಪ್ರತಿಭಟನೆ. ಸೊ ನಾಳೆ ಕರಾಳ ದಿನಾಚರಣೆಗೆ ಕರವೇ ಕಾರ್ಯಕರ್ತರು ಸಿದ್ಧರಾಗಿದ್ದಾರೆ. ರಾಜ್ಯ ದ್ವೇಷದ ಈ ಒಂದು ಏನು ನಡೀತಲ್ಲ, ಅಂದರೆ ರಾಜ್ಯವನ್ನ ಈ ರೀತಿಯಾಗಿ ಮಾಡೋದು ಸರಿಯಲ್ಲ, ರಾಜ್ಯದ ಕಾರ್ಯಕರ್ತರನ್ನ ಅಥವಾ ಹೋರಾಟಗಾರರನ್ನ ಅವರಿಗೆ ಜೈಲಿಗೆ ಅಟ್ಟೋದು ಸರಿಯಲ್ಲ ಅಂಥೇಳಿ ಸೊ ನಾಳೆ ಕರಾಳ ದಿನಾಚರಣೆಯನ್ನು ಆಚರಣೆ ಮಾಡೋದಕ್ಕೆ ಕರವೇ ಕಾರ್ಯಕರ್ತರು ಮುಂದಾಗಿದ್ದಾರೆ. ರಾಜ್ಯ ಧ್ವಜದ ಜೊತೆಗೆ ಕಪ್ಪು ಶಾಲು ಹಾಕಿ ಪ್ರತಿಭಟನೆಗೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಗಾಂಧಿನಗರದಲ್ಲಿ ಖಾಕಿ ಕಾವಲು ಹೆಚ್ಚಾಗಿರುವಂಥ ಬೆನ್ನಲ್ಲೇ ಪ್ರತಿಭಟನೆಯನ್ನು ಕೂಡ ಮಾಡುವಂಥದ್ದು. ಸೊ ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ನಡೀತಾ ಇದೆ ಈ ಒಂದು Karave Protest. ಸೊ ಬೇರೆ ಜಿಲ್ಲೆಗಳಿಂದ ಬೇರೆ ಮಹಿಳೆಯರು ಕೂಡ ಬಂದಿದ್ದಾರೆ, ಮಹಿಳಾ ಕಾರ್ಯಕರ್ತರು ಬಂದು ಪ್ರತಿಭಟನೆಗೆ ಮುಂದಾಗಿರುವಂಥದ್ದು. ಒಟ್ಟಾರೆ ಕನ್ನಡಕ್ಕಾಗಿ ಹೋರಾಟವನ್ನು ಮಾಡಿದವರು, ಆದರೆ ಕನ್ನಡಿಗರನ್ನು ನೀವು ಯಾಕೆ ಬಂಧಿಸಿದ್ದೀರಿ ಅಂತೇಳಿ. ಸೊ ಈಗ 4-5 ದಿನ ಆಯಿತು, ಅವರನ್ನು ಬಿಡುಗಡೆ ಮಾಡಿಲ್ಲ. ಸೊ ಬಂಧನವನ್ನು ಖಂಡಿಸಿ ನಡೀತಾ ಇರುವಂಥ ಬೃಹತ್ ಪ್ರತಿಭಟನೆ, ಪ್ರೊಟೆಸ್ಟ್ ಇದು. ಸೊ ರಾಜ್ಯ ಧ್ವಜದ ಜೊತೆಗೆ ಕಪ್ಪು ಶಾಲನ್ನು ಹಾಕಿ ಪ್ರತಿಭಟನೆಗೆ ಪ್ಲಾನನ್ನು ಮಾಡಿಕೊಂಡಿದ್ದಾರೆ. ಸೊ ನಾಳೆ ಕರಾಳ ದಿನಾಚರಣೆಗೆ ಕರವೇ ಕಾರ್ಯಕರ್ತರು ಸಿದ್ಧರಾಗಿದ್ದಾರೆ. ಗಾಂಧಿನಗರದಲ್ಲಿ ಖಾಕಿ ಕಾವಲು ಹೆಚ್ಚಾಗಿರುವಂಥ ಬೆನ್ನಲ್ಲೇ ಪ್ರತಿಭಟನೆ ಕೂಡ ಮುಂದುವರಿತಾ ಇದೆ. ಸೊ ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಕರವೇ ಮಾಡ್ತಾ ಇರುವಂಥ ಪ್ರತಿಭಟನೆ ಇದು. ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ. ಈ ಒಂದು ಪ್ರತಿಭಟನೆಯಲ್ಲಿ ಮಹಿಳೆಯರು ಕೂಡ ಸಾಥ್ ಕೊಟ್ಟಿದ್ದಾರೆ. ಸೊ ಬೇರೆ ಜಿಲ್ಲೆಗಳಿಂದ ಮಹಿಳೆಯರು ಬಂದು ಪ್ರತಿಭಟನೆಗೆ ಭಾಗಿಯಾಗಿರುವಂಥದ್ದು. ಯಾವುದೇ ಕಾರಣಕ್ಕೂ ನಾರಾಯಣಗೌಡರನ್ನು ಬಂಧಿಸಬಾರ್ದು, ಯಾಕೆ ಬಂಧಿಸಿದ್ರಿ ಅಂತೇಳಿ, ಸೊ ಅವರನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ನಡೀತಾ ಇರುವಂಥ ಬೃಹತ್ ಪ್ರತಿಭಟನೆ ಇದು. ಸೊ ನಾಳೆ ಕರಾಳ ದಿನಾಚರಣೆಗೆ ಕರವೇ ಕಾರ್ಯಕರ್ತರು ಮುಂದಾಗಿದ್ದಾರೆ. ರಾಜ್ಯ ಧ್ವಜದ ಜೊತೆಗೆ ಕಪ್ಪು ಶಾಲನ್ನು ಹಾಕಿ ಪ್ರತಿಭಟನೆ ಮಾಡೋದಕ್ಕೆ ಪ್ಲಾನನ್ನು ಮಾಡಿಕೊಂಡಿದ್ದಾರೆ. ಕೇವಲ ಬೆಂಗಳೂರಿನಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಿಂದ ಪ್ರತಿಭಟನೆಯ ಕಾವು ಜೋರಾಗಿದೆ. ಕನ್ನಡಕ್ಕಾಗಿ ಹೋರಾಟವನ್ನು ಮಾಡಿದವರು, ಸೊ ಯಾಕೆ ಅವರನ್ನು ಬಂಧಿಸಿದ್ರಿ ಅಂತೇಳಿ. ಈ ಹಿಂದೆ ಕೂಡ ಅನುಮೋದನೆ ಇತ್ತು, 60% ಕನ್ನಡ ಪದ ಬಳಕೆ ಇರಬೇಕು ಅಂತೇಳಿ. ಆದರೆ ಅದನ್ನು ಯಾರು ಕೂಡ ಪಾಲನೆ ಮಾಡ್ತಿಲ್ಲ, ಅದನ್ನು ಯಾರು ಕೂಡ ಆ ರೂಲ್ಸನ್ನು ಜಾರಿಗೆ ತಂದಿರಲಿಲ್ಲ. ಯಾವಾಗ ಪ್ರತಿಭಟನೆಯ ಕಾವು ಹೆಚ್ಚಾದ ಬೆನ್ನಲ್ಲೇ ಸಿದ್ದರಾಮಯ್ಯನವರು ದಿಢೀರಾಗಿ ಸುದ್ದಿಗೋಷ್ಠಿಯನ್ನು ನಡೆಸಿ ಒಂದು ಸ್ಟೇಟ್ಮೆಂಟನ್ನು ಕೂಡ ಕೊಡ್ತಾರೆ. ಇನ್ಮೇಲೆ ನಾಮಫಲಕದಲ್ಲಿ ಕನ್ನಡ ಪದ ಇರಬೇಕು, 60% ಕನ್ನಡ ಪದ ಬಳಕೆ ಮಾಡಬೇಕು ಅಂಥೇಳಿ. ಇದೆಲ್ಲ ಆದ ನಂತರವೂ ಕೂಡ ನಾರಾಯಣಗೌಡರ ಬಂಧನ ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ ಅವರ ಬೆಂಬಲಿಗರು, ಕನ್ನಡ ಪರ ಹೋರಾಟಗಾರರು, ಕರವೇ ಕಾರ್ಯಕರ್ತರು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಸೊ ನಾರಾಯಣಗೌಡರನ್ನು ಬಂಧಿಸಿರೋದು ಸರಿಯಲ್ಲ ಅಂಥೇಳಿ, ಅವ್ರನ್ನ ಆದಷ್ಟು ಬೇಗ ಬಿಡುಗಡೆ ಮಾಡಬೇಕು ಅಂತೇಳಿ.
ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.